ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish kendra YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಪ್ಪ ಅಂದರೆ ವೀಕ್ಷಕರೇ, ವಿಳ್ಯದೆಲೆ ಮತ್ತು ಮೊಟ್ಟೆಯಿಂದ ಒಂದು ಸಣ್ಣ ಕೆಲಸ ಮಾಡಿ ಸಾಕು, ಕ್ಷಣಾರ್ಧದಲ್ಲಿ ವಶೀಕರಣ ಆಗ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ವಿಳ್ಯದೆಲೆ ಒಂದಲ್ಲ ಎರಡು ವಿಳ್ಯದೆಲೆ, ವಿಳ್ಯದೆಲೆ ಮೇಲೆ ಒಂದು ನಿಮ್ಮ ಕೈ ಮುಷ್ಟಿಯಷ್ಟು ಅಕ್ಕಿ ತಗೋಬೇಕು. ಅಕ್ಕಿ ತೊಗೊಂಡ್ಬಿಟ್ಟು ಒಂದು ಮೊಟ್ಟೆ ತಗೊಳ್ಳಿ. ಹೌದಾ? ಮೊಟ್ಟೆ ಮೇಲೆ ನಿಮ್ಮ ಹೆಸರು ಅವರ ಹೆಸರು ಬರೀಬೇಕು. ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು ವೀಕ್ಷಕರೇ. ಇಬ್ಬರ ಹೆಸರು ಬರೆದುಕೊಂಡು ವೀಕ್ಷಕರೇ ಆ ಅಕ್ಕಿ ಮೇಲೆ ಇಡಬೇಕು ನೀಟಾಗಿ. ಅದನ್ನು ಕೆಳಗಡೆ ಬೀಳಬಾರ್ದು, ಅಥವಾ ನೀವು ನೋಡ್ಕೋಬೇಕು. ಇಟ್ಬಿಟ್ಟು ಸೂರ್ಯ ಎಲ್ಲಿ ಹುಟ್ಟುತ್ತಾನೋ ಅಥವಾ ಸಾಯಂಕಾಲ ಆಗಿರ್ಬೋದು ಅಥವಾ ಬೆಳಗ್ಗೆ ಆಗಿರ್ಬೋದು, ಸೂರ್ಯನ ಕಿರಣಗಳು ಅದಕ್ಕೆ ತಾಕಬೇಕು ವೀಕ್ಷಕರೇ. ಕಿರಣ ಆಗಿರ್ಬೋದು ಅಥವಾ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಸೂರ್ಯನ ಕಿರಣಗಳು ಆಗಿರ್ಬೋದು, ಇಲ್ಲಪ್ಪ ಅಂದರೆ ಶಾಖ ಸ್ವಲ್ಪ ಅದಕ್ಕೆ ತಾಕಿದ ವೀಕ್ಷಕರೇ, ಕೇವಲ ಬರೀ ಒಂದು ಗಂಟೆಯಲ್ಲಿ ವಶ ಆಗ್ತದೆ ವೀಕ್ಷಕರೇ. ನಿಮಗೆ ಬರೀ ಒಂದು ಗಂಟೆಯಲ್ಲಿ ನಿಮ್ಮ ಸ್ತ್ರೀ ಆಗಿರ್ಬೋದು ವೀಕ್ಷಕರೇ, ನಿಮ್ಮ ಪುರುಷ ಆಗಿರ್ಬೋದು ವೀಕ್ಷಕರೇ, ಹೇಗೆ ನಿಮಗೆ ಬಿಟ್ಟು ಹೋಗಿರ್ತಾರೋ ಹಾಗೆ ನಿಮಗೆ ಫೋನ್ ಮಾಡ್ತಾನೆ, ಇಲ್ಲಪ್ಪ ನೀವು ಎಲ್ಲಿ ಅಲ್ಲಿ ಬಂದು ಭೇಟಿ ಆಗ್ತಾನೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಮಾಡ್ಬೇಕಂತ ಹೇಳ, ಬೆಳಗ್ಗೆ ಆದರೂ ಮಾಡಿ 6 ಗಂಟೆ ಇಲ್ಲ 7 ಗಂಟೆ, ಸಾಯಂಕಾಲ 5 ಗಂಟೆ ಇಲ್ಲ ಒಂದು 4:30 ಇಲ್ಲ 5 ಗಂಟೆಗೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮ ಸ್ತ್ರೀ ಹೇಗೆ ಬಿಟ್ಟಿರ್ತಾರೋ ಹಾಗೆ ಬರ್ತದೆ. ನಿಮ್ಮ ಪುರುಷ ನಿಮ್ಗೆ ಹೇಗೆ ಬೇಡ ಅಂದ್ರೆ ನಿಮ್ಮ ನಂಬರ್ ಬ್ಲಾಕ್ ಆಗಿದ್ದೇನಾ, ಅವನೇ ಬ್ಲಾಕ್ ತೆಗಿತಾನೆ. ಅಲ್ಲ, ನಿಮ್ಮನ್ನು ಕಾಲಿಗೆ ಬೀಳಬೇಕು ಅನ್ನೋ ತಪ್ಪಾಗಿ ಹೇಳಬೇಕು. ಇನ್ನು ಮುಂದೆ ನಾನು ಯಾವತ್ತೂ ನಾನು ಯಾವತ್ತೂ ನಿನಗೆ ಈ ಥರ ಮಾಡಲ್ಲ, ನಿನಗೆ ನಾನು ಇರ್ತೀನಿ ಅನ್ಬೇಕು ನಿನ್ನ ಜೊತೆ ಸಾಯೋವರೆಗೂ ವೀಕ್ಷಕರೇ. ನೀನು ಬಿಟ್ಟರು ಅವನು ನಿಮಗೆ ಬಿಡಲ್ಲ ವೀಕ್ಷಕರೇ. ಹೌದಾ? ನೀನು ಹೇಳಿದ ಕೆಲಸ ಮಾಡ್ತಾನೆ ವೀಕ್ಷಕರೇ. ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಹೇಳಿದ್ನಲ್ಲ, ಸಾಯಂಕಾಲ ಆದರೂ ಮಾಡಿ ಇಲ್ಲ ಬೆಳಗ್ಗೆ ಆದರೂ ಮಾಡಿ. ಯಾವ ಒಂದು ವೀಕ್ಷಕರೇ, ಬುಧವಾರ ಮಾಡಿ ವೀಕ್ಷಕರೇ ಇದೊಂದು ಕೆಲಸ. ಬುಧವಾರ ಒಳ್ಳೆಯದಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಮತ್ತು ಇದೊಂದು ಕೆಲಸ ಮಾಡುವಾಗ ನೀವು ಮಾಂಸಾಹಾರಿ ಊಟ ಮಾಡಬಾರ್ದು. ಮತ್ತು ನಿಮ್ಮ ಮೈ ಮೇಲೆ ಒಂದು ಕೆಂಪಲ್ಲ ಬಿಳಿ ಬಟ್ಟೆ ಹಾಕಿರಬೇಕು. ಒಂದು ಪಂಚೆ ಆಗಲ್ಲ ಅಥವಾ ಒಂದು ಇದು ಹಾಕಿರಬೇಕು, ಶರ್ಟ್ ಹಾಕಿರಬೇಕು. ಬಿಳಿ ಬಟ್ಟೆ ಹಾಕಿದರೆ ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ ಭಟ್ ಗುರುಜಿ, ಇದು ಮೊಬೈಲ್ ನಂಬರ್ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಗಂಡಂದಿರ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶೆ ಕಿರಿಕಿರಿ, ಪ್ರೀತಿಯ ಮೋಸ ಆಗಿದ್ದರೆ, ಹೌದಾ, ಮಕ್ಕಳ ಮದುವೆ ಕೇಳಿದರೆ ಮದುವೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತ ಇರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.